ಹೆಲೋ ನನ್ನ ನೆಚ್ಚಿನವರೇ, ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಆಗಿದ್ದೇನೆ. ದೀಪಾವಳಿಯ ಎರಡನೇ ದಿನದ ವ್ಲಾಗ್ ಇದು. ಈ ದೀಪಾವಳಿ ಹಬ್ಬವನ್ನು ಹಿಂದೂಗಳು ಮಾತ್ರ ಅಲ್ಲ, ಸಿಖ್ ಹಾಗೂ ಬೌದ್ಧರು ಕೂಡ ಆಚರಿಸ್ತಾರೆ. ಸಾಮಾನ್ಯವಾಗಿ ದೀಪಾವಳಿ ಅಂತ ಹೇಳಿದರೆ ನಮಗೆ ನೆನಪಾಗೋದೇ ದೀಪಗಳ ಸಾಲುಗಳು, ಅಷ್ಟೇ ಅಲ್ಲದೆ ಅಲಂಕಾರಗಳು, ಪಟಾಕಿ, ಪೂಜೆ, ಉಡುಗೊರೆ ಇಂಥವುಗಳೇ. ಸೊ ನಿಮಗೆ ಈ ದೀಪಾವಳಿಯ ಹಿಂದಿನ ಕತೆಗಳು ಗೊತ್ತಿದೆಯಾ? ಖಂಡಿತವಾಗ್ಲೂ ಗೊತ್ತಿರಲೇಬೇಕು. ಸೊ ನಾನು ಅದನ್ನೇ ಮತ್ತೆ ರಿಪೀಟ್ ಮಾಡಲಿಕ್ಕೆ ಹೊರಟಿದ್ದೇನೆ. ಶ್ರೀರಾಮನು ಸೀತೆಯನ್ನು ರಾವಣನಿಂದ ಗೆದ್ದು ಅಯೋಧ್ಯೆಗೆ ಮರಳಿದ ಸಂದರ್ಭವನ್ನು ದೀಪಾವಳಿಯನ್ನಾಗಿ ಕೆಲವರು ಆಚರಿಸಿದರೆ, ಇನ್ನು ಕೆಲವರು ಶ್ರೀಕೃಷ್ಣ ನರಕಾಸುರನನ್ನು ಕೊಂದದ್ದಕ್ಕಾಗಿ ಈ ದಿನವನ್ನು ಅದ್ಭುತವಾಗಿ ಆಚರಿಸುತ್ತಾರೆ. ನೀವು ಬಲಿ ವಾಮನರ ಕಥೆಯನ್ನು ಕೇಳಿದ್ದೀರಾ? ಬಲಿಯ ತ್ಯಾಗವನ್ನು ಅಮಾವಾಸ್ಯೆಯ ಮರುದಿನ ಬಲಿಪಾಡ್ಯಮಿ ಎಂದು ಆಚರಿಸುತ್ತಾರೆ. ದೀಪಾವಳಿ ಬರೀ ಸಾಂಪ್ರದಾಯಿಕ ಆಚರಣೆಗಾಗಿ ಮಾತ್ರ ಅಲ್ಲ, ಇದರಿಂದ ಅನೇಕ ಆರೋಗ್ಯ ಲಾಭಗಳು ಕೂಡ ಇದೆ. ಹಾಗೆ ಮಾನಸಿಕ ನೆಮ್ಮದಿ ಹಾಗೂ ದೈಹಿಕ ಸಂತೃಪ್ತಿ ಕೂಡ ನಿಮ್ಮದಾಗಲಿದೆ. And thank you for watching.